ಅವ್ರು ಬರೇ ಹೆಣ್ಮ ಅಜ್ಜಿ ಅವ್ರ ಹುಡುಗಿಯರಷ್ಟ ಇದ್ರು. ರಾತ್ರಿ ಬಂದು ಕದ ಬಾರಿಸಿ ತೆಗೆದು ಹೋಗ್ಯಾನಂತ, ಚಾಕು ಹಾಕಿ ಹೋಗ್ಯಾನಂತ. ಮತ್ತೆ ಜೀವನ ವಜ್ಜೆ ಅದಲ್ರಿ. ಈಗ ಇಟ್ಟಿಟ್ಟು ಮಕ್ಕಳು ಅದಾವ ಇಲ್ಲಿ, ಹೆಣ್ಣು ಹುಡುಗರು ಸಾಲಿ ಕಲಿದ್ ವಜ್ಜೆ ಆತ ಈಗ. ಆ ಈ ನಮನಿ ಮಾಡ್ಕೊತ ಅಡ್ಡಾಡಿ ಗಲ್ ಶಿಕ್ಷೆ ಆಗ್ಬೇಕು ಅವ್ನಿಗೆ ಏನು ಅನ್ನೋದು. ಮತ್ತೆ ಎಲ್ಲಿ ಮತ್ತೆ ಎದಕ್ಕೆ ಜೋಪಾನ ಮಾಡಿರ್ತತಿ? ಆ ತಾಯಿ ತಂದೆ ಇಲ್ಲ ಅವ್ರಿಗೆ ಅಂತ ಜೋಪಾನ ಮಾಡ್ಯಾಳ ಆಕಿ.
ನೇಹಾ ಹತ್ಯೆ ಸಿಐಡಿ ತನಿಖೆ ನಡೆಯುತ್ತಿರುವಾಗಲೇ ಮತ್ತೊಂದು ಯುವತಿಯನ್ನ ಪಾಗಲ್ ಪ್ರೇಮಿಯೊಬ್ಬನು ಭೀಕರವಾಗಿ ಹತ್ಯೆ ಮಾಡಿ ಪರಾರಿಯಾಗಿದ್ದಾನೆ. ಯುವತಿಗೆ ಜೀವ ಬೆದರಿಕೆ ಇರುವ ಬಗ್ಗೆ ಪೊಲೀಸರಿಗೆ ಕುಟುಂಬಸ್ಥರು ಮೊದಲೇ ಮಾಹಿತಿ ನೀಡಿದ್ದರೂ ಕೂಡ ಪೊಲೀಸರ ನಿರ್ಲಕ್ಷ್ಯಕ್ಕೆ ಬಾಳಿ ಬದುಕಬೇಕಿದ್ದ ಜೀವವೊಂದು ಬಲಿಯಾಗಿಬಿಟ್ಟಿದೆ. ಯುವತಿ ಪ್ರೀತಿಗೆ ನಿರಾಕರಣೆ ಮಾಡಿದ್ಲು ಅನ್ನೋ ಕಾರಣಕ್ಕಾಗಿ ಪಾಪಿ ಬರ್ಬರವಾಗಿ ಮುಂಜಾನೆ ಮನೆಯಲ್ಲಿ ಮಲಗಿದ್ದ ಯುವತಿಯನ್ನ ಕೊಂದೇ ಮುಗಿಸಿಬಿಟ್ಟಿದ್ದಾನೆ. ಇಡೀ ದೇಶದಲ್ಲಿ ತೀವ್ರ ಸಂಚಲನ ಮೂಡಿಸಿದ್ದ ಹುಬ್ಬಳ್ಳಿಯ ಕಾಂಗ್ರೆಸ್ನ ಕಾರ್ಪೊರೇಟರ್ ಪುತ್ರಿ ನೇಹಾ ಹತ್ಯೆ ಜನಮಾನಸದಲ್ಲಿ ಇನ್ನೂ ಹಾಗೆಯೇ ಇದೆ. ನೇಹಾ ತಂದೆ ನಿರಂಜನ ನನ್ನ ಮಗಳಿಗೆ ಆದ ರೀತಿ ಬೇರೆಯವರಿಗೆ ಆಗೋದು ಬೇಡ, ಕಠಿಣ ಕಾನೂನು ತನ್ನಿ ಅಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡುತ್ತಲೇ ಇದ್ದಾರೆ. ಕಾಕತಾಳೀಯ ಎಂಬಂತೆ ಇದೇ ನಿರಂಜನ ಹಿರೇಮಠ ವಾರ್ಡ್ನಲ್ಲಿಯೇ ನೇಹಾ ಹತ್ಯೆ ಮಾದರಿಯಲ್ಲಿ ಹುಬ್ಬಳ್ಳಿಯಲ್ಲಿ ಮತ್ತೊಂದು ಹತ್ಯೆ ಆಗಿದೆ. ಪಾಗಲ್ ಪ್ರೇಮಿಯೊಬ್ಬ ಯುವತಿಯ ಮನೆಗೆ ನುಗ್ಗಿ ಯುವತಿಯನ್ನ ಎಳೆದಾಡಿ ಮನೆಯವರ ಮುಂದೆಯೇ ಯುವತಿಯನ್ನ ಭೀಕರವಾಗಿ ಹತ್ಯೆ ಮಾಡಿದ್ದಾನೆ. ಹುಬ್ಬಳ್ಳಿಯ ವೀರಾಪುರ ಓಣಿಯ ಇಪ್ಪತ್ತೊಂದು ವರ್ಷದ ಅಂಜಲಿ ಎಂಬ ಯುವತಿಯನ್ನ ವಿಶ್ವ ಅಲಿಯಾಸ್ ಗಿರೀಶ ಎಂಬ ಯುವಕ ಭೀಕರವಾಗಿ ಹತ್ಯೆ ಮಾಡಿರುವ ಘಟನೆ ಇಂದು ಬೆಳಗ್ಗೆ ಹುಬ್ಬಳ್ಳಿ ನಗರದಲ್ಲಿ ನಡೆದಿದೆ. ಹತ್ಯೆಯಾದ ಅಂಜಲಿ ಮತ್ತು ಆರೋಪಿ ವಿಶ್ವ ಇಬ್ಬರು ಸಹಪಾಠಿಯಾಗಿದ್ದರು. ಅಂಜಲಿ ಜೊತೆಗೆ ಒಡನಾಟ ಹೊಂದಿದ್ದ ಎನ್ನಲಾಗಿದೆ. ಇಂದು ಬೆಳಗಿನ ಜಾವ ಏಕಾಏಕಿ ಅಂಜಲಿ ಮನೆಗೆ ಬಂದ ಈ ಅಸಾಮಿ ಅಂಜಲಿ ಮನೆಯ ಬಾಗಿಲು ಬಡಿದಿದ್ದಾನೆ. ಅಂಜಲಿಯೇ ಬಾಗಿಲನ್ನ ತೆರೆದಿದ್ದಾಳೆ. ಮೊದಲಿಗೆ ಅಂಜಲಿ ಅಜ್ಜಿ ಮತ್ತು ಸಹೋದರಿಯರ ಜೊತೆಗೆ ಮಾತನಾಡಿದ ವಿಶ್ವ ಬಳಿಕ ಸ್ವಲ್ಪ ಪರ್ಸನಲ್ ಆಗಿ ಮಾತನಾಡಬೇಕು ಅಂತ ಅಂಜಲಿಯನ್ನ ಪಕ್ಕಕ್ಕೆ ಕರೆದುಕೊಂಡು ಹೋಗಿ ಏಕಾಏಕಿ ಚಾಕು ಹಾಕಲು ಶುರು ಮಾಡಿದ್ದಾನೆ. ಇದನ್ನ ಅಂಜಲಿ ಕುಟುಂಬಸ್ಥರು ತಡೆಯಲು ಮುಂದಾದ್ರೂ ಕೂಡ ಮನೆಯ ತುಂಬೆಲ್ಲ ಅಂಜಲಿಯನ್ನ ಎಳೆದಾಡಿ ಚಾಕುವಿನಿಂದ ಮನಬಂದಂತೆ ಚುಚ್ಚಿದ ವಿಶ್ವ ಅಂಜಲಿ ಸತ್ತ ಬಳಿಕ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ ಪಾಪಿ.
ಇನ್ನು ಆರೋಪಿ ವಿಶ್ವ ಒಂದು ವಾರದ ಹಿಂದೆಯೇ ಅಂಜಲಿಗೆ ಜೀವ ಬೆದರಿಕೆ ಹಾಕಿದ್ದು, ನನ್ನ ಜೊತೆಗೆ ಬಾರದಿದ್ರೆ ನೇಹ ತರ ಕೊಲೆ ಮಾಡ್ತೀನಿ ಅಂತ ವಾರ್ನಿಂಗ್ ಮಾಡಿದ್ದ ಎನ್ನಲಾಗಿದೆ. ಕೂಡಲೇ ಅಂಜಲಿ ಕುಟುಂಬಸ್ಥರು ಬೆಂಡಿಗೇರಿ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಆದ್ರೆ ಪೊಲೀಸರು ಅಂಜಲಿ ಕುಟುಂಬಸ್ಥರಿಗೆ ಬೈದು ನಿಮ್ಮದು ಮೂಢನಂಬಿಕೆ, ಹಾಗೇನು ಆಗೋಲ್ಲ ಹೋಗಿ ಅಂತ ನಿರ್ಲಕ್ಷ್ಯ ತೋರಿದ್ದಾರೆ ಅಂತ ಕುಟುಂಬಸ್ಥರು ಆರೋಪಿಸಿದ್ದಾರೆ.
ಇಂಥ ಹೊತ್ನ್ಯಾಗ ಬಂದು ಚಾಕು ಹಾಕಿರ ಓನ್ಯಾಗ ಭಯ ಆಕತ್ತಿಲ್ಲ.
ಇನ್ನ
ಆ ಇವ್ರು ಎದಕ್ ಇರ್ತಾರ ಓನ್ಯಾಗ?
ಹಾಂ.
ಕಾಯಕ್ ಇರ್ತಾರ ಇಲ್ಲ.
ಹ್ಞೂ.
ಓಣಿ ಅನ್ನೋದೇನ ಈಗ ಈಗೆಲ್ಲ ಓಣಿ ಹೆಸರು ಕೆಡ್ಸಿದ್ರು ಇಲ್ಲಿ ಇವ್ರು.
ಹ್ಞೂ.
ನಮಗೇನು ಇದು ಇಲ್ಲ, ನಮ್ಗೇನು ಅನ್ನೋದು ಹೇಳ್ಬೇಕು ಇಲ್ಲಿ ಓನ್ಯಾಗ.
ಅಲ್ಲ.
ನಮ್ಗೆ ಈಗ ಓನ್ಯಾಗ ಎಲ್ಲರಿಗೂ ಸಣ್ಣ ಸಣ್ಣ ಮಕ್ಳು ಅದಾವ. ನಾವು ದುಡ್ಯಾಕ ಹೋಗೋರು, ಕೆಲಸ ಮನೆ ಬಾಡಿಗೆ ಮನ್ಯಾಗ ಅದೇವ್ ನಾವು.
ಹ್ಞೂ.
ಇಂಥದ್ ಮಾಡಾಕತ್ರ ನಾವ್ ಎಲ್ಲಿ ಹೋಗುನು? ಭಯ ಆಕತ್ತಿಲ್ಲ ಓನ್ಯಾ ಅಂತಾವಲ್ಲಿ. ಆ ನಮ್ಗೆ ಏನ್ ಅನ್ನೋದು ರಕ್ಷಣೆ ಕೊಡ್ಬೇಕು, ಇಲ್ಲ ಒಂದ್ ಗಲ್ ಶಿಕ್ಷೆ ಹಾಕ್ಬೇಕು.
ಹಾಂ. ಅಮ್ಮ, ಈಗ ಈ ಈ ಆ ಹುಡುಗಿ ಕೆಲಸ ಕೆಲ್ಸಕ್ಕೆ ಹೋಗ್ತಿದ್ಲನ?
ಸಣ್ಣ ಸಣ್ಣ ಮಕ್ಕಳು ರೀ.
ಹ್ಞೂ, ಬಾಂಡ್ಯದ ಮನೆಗೆ ಹೋಗಿದ್ರು ಅವ್ರು,
ಮುಂದಿಡು, ಲಘು ಮುಂದಿಡು.
ಹಾಂ.
ಮುಸುರಿ ತೊಳ್ಯಾಕ ಹೋಗಿದ್ರು ಕ್ಯಾ ಇದ್ರಾಗ.
ಅಂದ್ರ ಅಜ್ಜಿ ಅಮ್ಮನ ಮನ್ಯಾಗ.
ಮೈಕ್ ಡೌನ್ ಮಾಡಿರಿ, ಮೈಕ್ ಡೌನ್ ಮಾಡಿರಿ ಸ್ವಲ್ಪ, ಇನ್ನೂ ಸ್ವಲ್ಪ ಡೌನ್ ಮಾಡಿ.
ಹ್ಞೂ, ಅಜ್ಜಿ ಅಮ್ಮನ ಮನ್ಯಾಗ ಅದಾಳ್ರಿ ಆಕಿ.
ಹೌದಪ್ಪ, ಏನು ಮಾಡಿ
ಎಲ್ಲಿ ಇಲ್ರಿ ಅವ್ರು, ಅಜ್ಜಿ ಅಮ್ಮನ ಮನ್ಯಾಗ ಇರ್ತಾರ ಅವ್ರು.
ಈಗಮ್ಮ, ಸಣ್ಣ ಹುಡುಗಿ ಪಾಪ, ಹಿಂಗಾಯ್ತಂದ್ರ ಇಲ್ಲೆಲ್ಲ ಜೀವನ ಮಾಡೋದು.
ಮತ್ತೆ ಜೀವನ ವಜ್ಜೆ ಅದಲ್ರಿ. ಈಗ ಇಟ್ಟಿಟ್ಟು ಮಕ್ಳು ಅದಾವ ಇಲ್ಲಿ.
ಹ್ಞೂ.
ಹೆಣ್ಣು ಹುಡುಗರು ಸಾಲಿ ಕಲಿದ್ ವಜ್ಜೆ ಆತ ಈಗ.
ಹ್ಞೂ.
ಆ ಈ ನಮನಿ ಮಾಡ್ಕೊತ ಅಡ್ಡಾಡಿ ಗಲ್ ಶಿಕ್ಷೆ ಆಗ್ಬೇಕು ಅವ್ನಿಗೆ ಏನು ಅನ್ನೋದು.
ಈಗ ಅವನು ಇದ ಊರ ಓಣೆನ ಅನ್ನಕತ್ತಾರಲ್ಲಮ್ಮ.
ಎಲ್ಲಿ
ಎಲ್ಲಿ ಅದಾನು ಗೊತ್ತಿಲ್ಲ ನಮ್ಗೆ. ರಾತ್ರಿ ಬಂದು ಹಾಕ್ಯಾನ ಅಂದ್ರೆ ಬರ್ಬೇಕು ಅವ್ರು, ಎಲ್ಲಿದ್ದಲ್ಲಿ ತಂದು ಅವ್ನ ಒಪ್ಪಿಸ್ಬೇಕು.
ಈಗ ಈಗ ಅಲ್ಲಿ
ಈ
ಎಳ್ಕೊಂಬರ್ಬೇಕು
ಮನ್ಯಾಗ ಹೆಣ್ಮಕ್ಳು ಯಾರು ಇದ್ದಿಲ್ಲಮ್ಮ?
ಅವ್ರು ಬರೇ ಹೆಣ್ಣು ಅಜ್ಜಿ ಅವ್ರ ಹುಡುಗಿಯರಷ್ಟ ಇದ್ರು. ರಾತ್ರಿ ಬಂದು ಕದ ಬಾರಿಸಿ ತೆಗೆದು ಹೋಗ್ಯಾನಂತ,
ಹೆಣ್ಣು ಹುಡುಗರು ರೀ.
ಹಾಂ.
ಚಾಕು ಹಾಕಿ ಹೋಗ್ಯಾನಂತ.
ಹಿಂಗೆ ಮಾಡಬಾರ್ದಲ್ಲ, ಎದಿ ಮಟ್ಟ ಬೆಳೆದಿರ್ತಾರೆ ಮಕ್ಕಳು.
ಮತ್ತ ಎಲ್ಲಿ ಮತ್ತೆ ಎದಕ್ಕೆ ಜೋಪಾನ ಮಾಡಿರ್ತತಿ? ಆ ತಾಯಿ ತಂದೆ ಇಲ್ಲ ಅವ್ರಿಗೆ, ಅಂತ ಜೋಪಾನ ಮಾಡ್ಯಾಳ ಆಕಿ.
ಇಲ್ಲಮ್ಮ, ತಾಯಿ ಇಲ್ಲ, ತಂದೆ ಇಲ್ಲ, ಅಮ್ಮ
ಹಾಂ.
ಏನ್ ಅನ್ನೋದು ರಕ್ಷಣೆ
ಹೆಣ್ಣಮ್ಮ. ಹ್ಞೂ.
ಹಾಂ.
ಕೊಡ್ಬೇಕು, ಇಷ್ಟ ಹೇಳಾಕತ್ತೇವ್ ನೋಡ್ರಿ ನಾವು.
ಈಗ ಮ ನಿಮ್ಮ ಮಕ್ಕಳನ್ನೆಲ್ಲ ಬಿಡಕ್ಕೆ, ಹೊರಗೆ ಬಿಡಕ್ಕೆ ಹೆದರಿಕೆ.
ಭಯ ಆಕತ್ರಿ. ಈಗ ನಮ್ಮ ಹುಡುಗಿಗೆ ಅಂದೇವ್ ನಾವು, ನಮ್ಮ ನಮ್ಮ ನೆಗೆನಿ ಮಕ್ಕಳಿಗೆ ಅಂದೇವ್ ನಾವು, ಹೊರಗೆ ಬಿಡಾಕ ಹೋಗ್ಬೇಡವ ನಮ್ಮ ಹುಡುಗಿನ ಅಂತಂದೆವು.
ಹಾಂ. ಎಷ್ಟು ಅಲ್ರಿ,
ಎದುದ್ದ ಮಗಳು ಅದಾಳ ನಮಗೂ,
ಹ್ಞೂ.
ಎಷ್ಟಂತ ಹೊರಗೆ ಹೊರ್ಗೆ ಹೋಗ್ಬೇಡ ಅನ್ಬೇಕು ರೀ.
ನಮ್ಮ ನೆಗೆನಿ ಮಕ್ಳು ಅದಾರ, ನಮ್ಮ ನಾದ್ನಿ ಮಕ್ಳು ಅದಾರ.
ಹಾಂ. ಹ್ಞೂ.
ಎಲ್ಲಾರು ಒಬ್ಬೊಬ್ರು ಹೊಂಟಾಗ ಹಿಂಗ್ ಮಾಡಿದ್ರೆ ಏನ್ ಮಾಡೋಣ ನಾವು?
ಲೋಗೋ ಸ್ಟ್ರೇಟ್ ಮಾಡು.
ಭಯ ಬರಾಕತೈತಿ ಈಗ.
ಹಾಂ, ತೋರಿ ಕಾಣಿಸ್ತದೆ.
ನಿಮ್ಮ ಹೆಸರು ಏಮ್ಮ?
ಲಲಿತಾ ಬುಲ್ಬುಲ್ಯ ರೀ.
ಇನ್ನ ಮನೆಯಲ್ಲಿ ಅಂಜಲಿ ತಾಯಿ ಕೂಡ ಇದ್ರು. ಆದ್ರೆ ಅಂಜಲಿಯ ಆಕೆಯ ಸಹೋದರಿಯರಾದ ಯಶೋಧ ಮತ್ತು ರೂಪಾ ಅಜ್ಜಿಯ ಮನೆಯಲ್ಲಿ ವಾಸವಿದ್ರು. ಕಂಪ್ಯೂಟರ್ ಕಲಿತಿದ್ದ ಅಂಜಲಿ ಮೊದಲಿಗೆ ಓರ್ವ ಯುವಕನನ್ನ ಪ್ರೀತಿ ಮಾಡ್ತಿದ್ಲು. ಆತನ ಜೊತೆಗೆ ಮೂರು ತಿಂಗಳ ಹಿಂದೆ ಮನೆ ಬಿಟ್ಟು ಹೋಗಿದ್ದು ಎಂಟು ದಿನಗಳ ಹಿಂದೆ ವಾಪಸ್ ಮನೆಗೆ ಬಂದಿದ್ಲಂತೆ. ಮನೆಯಲ್ಲಿ ಖಾಲಿ ಇರಲಾರ್ದೆ ಕ್ಯಾಟರಿಂಗ್ ಕೆಲಸಕ್ಕೆ ಹೋಗ್ತಿದ್ಲು. ಇದಕ್ಕೂ ಮೊದಲು ಕೊಲೆ ಆರೋಪಿ ವಿಶ್ವ ಮತ್ತು ಅಂಜಲಿ ಸಹಪಾಠಿಗಳಾಗಿದ್ರು. ಅಂಜಲಿ ಜೊತೆಗೆ ಒಡನಾಟ ಹೊಂದಿದ್ದ ಸಲುಗೆಯನ್ನ ಅಪಾರ್ಥ ಮಾಡಿಕೊಂಡಿದ್ದ. ಮನೆ ಬಿಟ್ಟು ಹೋದ ಅಂಜಲಿ ವಾಪಸ್ ಬಂದ ಬಳಿಕ ಮತ್ತೆ ಅಂಜಲಿಯನ್ನ ಪ್ರೀತಿಸುವಂತೆ ಪೀಡಿಸ್ತಾ ಇದ್ದ. ವಿಶ್ವ ತನ್ನ ಜೊತೆಗೆ ಸುತ್ತಾಡೋದಿಕ್ಕೆ ಕರೆಯುತ್ತಿದ್ದ ಎನ್ನಲಾಗಿದೆ. ಇದಕ್ಕೆ ಅಂಜಲಿ ಒಪ್ಪದ ಕಾರಣ ಕೊಲೆ ಮಾಡಿರ್ಬೋದು ಎನ್ನುವ ಅನುಮಾನ ವ್ಯಕ್ತವಾಗಿದೆ. ಸದ್ಯ ಪ್ರಕರಣವನ್ನ ದಾಖಲು ಮಾಡಿಕೊಂಡಿರುವ ಬೆಂಡಿಗೇರಿ ಪೊಲೀಸರು ಆರೋಪಿಯ ಪತ್ತೆಗೆ ವಿಶೇಷ ತಂಡ ರಚನೆ ಮಾಡಿದ್ದಾರೆ.
ಇವತ್ತು ಬೆಳಗ್ಗೆ ಈ ಬೆಂಡಿಗೇರಿ ಸ್ಟೇ ಠಾಣಾ ವ್ಯಾಪ್ತಿ ವೀರಾಪುರ ಓಣಿಯಲ್ಲಿ ಒಬ್ಬ ಹುಡುಗಿ ಅಂಜಲಿ ಅನ್ನೋರಿಗೆ ಒಬ್ಬ ಪರ್ಸನ್ ಬಂದು ಆ, ಚಾಕು ಹಾಕ್ತಾನೆ. ಈ ಸಂಬಂಧಪಟ್ಟಂಗೆ ಈ ಪ್ರಕರಣ ದಾಖಲಿಸ್ಕೊಂಡು ತನಿಖೆ ಕೈಗೊಳ್ತಾರೆ.
ಈಗ ಯಾವ ವಿಚಾರಕ್ಕಾಗಿ ಏನು ಪ್ರಿಲಿಮಿನರಿ?
ಆ, ಅದು ಅಷ್ಟು ಡೀಟೇಲ್ ಇನ್ವೆಸ್ಟಿಗೇಷನ್ ಕಂಡು.
ಯುವಕ ಇಲ್ಲೇ ಇದೇ ಏರಿಯಾದವನ ಹೇಗೆ?
ಇಲ್ಲಿ ಪಕ್ಕದಲ್ಲಿ, ಇಲ್ಲಿ ಹುಬ್ಬಳ್ಳಿಯವರು, ಬಟ್ ಬೇರೆ ಪಕ್ಕದಲ್ಲಿ ಅವರು.
ಈಗ ಪ್ರೀತಿ ವಿಚಾರಕ್ಕಂತಾರ ಹಂಗೆ?
ಇಲ್ಲ, ಆ ರೀತಿ ನಾನು ನಮಗೆ ಇನ್ವೆಸ್ಟಿಗೇಷನ್ ಡೀಟೇಲ್ ಆಗಿ ಆ, ಪತ್ತೆ ಮಾಡಬೇಕಾಗಿದೆ.
ಹಾಂ, ಈಗ ಆರೋಪಿ ಅರೆಸ್ಟ್ ಆಗಿದ್ದಾನೆ?
ಇಲ್ಲ, ಪತ್ತೆ ಟೀಮ್ ಮೂವ್ಮೆಂಟ್ ಮಾಡಿದೆ, ಆದಷ್ಟು ಬೇಗ ಅರೆಸ್ಟ್ ಮಾಡ್ತೀವಿ.
ಇನ್ನು ಕೊಲೆ ಮಾಡಿದ ಆರೋಪಿ ಬಂಧನ ಮಾಡದ ಘಟನೆಯನ್ನ ಖಂಡಿಸಿ ಅಂಜಲಿಯ ಪಾರ್ಥಿವ ಶರೀರದೊಂದಿಗೆ ಪ್ರತಿಭಟನೆಯನ್ನ ಸ್ಥಳೀಯರು ಮಾಡಿದ್ದಾರೆ. ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಸೇರಿದಂತೆ ಯಾರೆಲ್ಲ ಬಂದರೂ ಕೂಡ ಪ್ರತಿಭಟನೆಯ ಹಿಂದೆ ಸರಿಯಲಿಲ್ಲ. ಒಟ್ನಲ್ಲಿ ಹುಬ್ಬಳ್ಳಿಯಲ್ಲಿ ನೇಹ ಮಾದರಿಯ ಹತ್ಯೆಗಳು ಪದೇ ಪದೇ ಮರುಕಳಿಸ್ತಾ ಇದ್ದು, ನಗರದಲ್ಲಿ ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಇಲ್ವಾ ಎನ್ನುವ ಅನುಮಾನ ಮೂಡುತ್ತಿದೆ. ಇನ್ನಷ್ಟು ಪ್ರಕರಣಗಳು ನಡೆಯುವ ಮುನ್ನವೇ ಪೊಲೀಸರು ಎಚ್ಚೆತ್ತು ಕಠಿಣ ಕಾನೂನು ಕ್ರಮಕ್ಕೆ ಮುಂದಾಗಬೇಕು ಅನ್ನೋದು ಎಲ್ಲರ ಒತ್ತಾಯ ಕೂಡ. ಬ್ಯೂರೋ ರಿಪೋರ್ಟ್, ನಮ್ಮ ಟಿವಿ ಮೈಸೂರು.